ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪ್ರೀವಿಯಸ್ ವಿಡಿಯೋಲಿ ನಾನು ಹೇಳಿದ್ದೆ, ನಾಳೆ ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ ಸಸಿ ಹೇಗೆ ನೆಡೋದು ಅಂತ. ಅನ್ಫಾರ್ಚುನೇಟ್ಲಿ ಯಾವುದೇ ಥರ ವಿಡಿಯೋ ಮಾಡೋದಕ್ಕಾಗಿಲ್ಲ, because ಬೆಳಗ್ಗೆಯಿಂದ ಸಂಜೆವರೆಗೂ ಸಿಕ್ಕಾಪಟ್ಟೆ ಕೆಲಸ ಆಯಿತು. ಆ್ಯಂಡ್ ನೀರು ಬರೋದೂ ಸ್ವಲ್ಪ ಇದಾಯಿತು. ಹಂಗಾಗಿ ನಿನ್ನೆ ಸಸಿ ನೆಟ್ಟಿಲ್ಲ. ಇವತ್ತು ಸಸಿ ನೆಡ್ತಿದ್ದೀವಿ. ಆ್ಯಂಡ್ ಇವತ್ತು ಸಂಜೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡಿ ಹೇಗೆ ಸಸಿ ನೆಡ್ತೀವಿ ಅನ್ನೋದನ್ನೆಲ್ಲ. ಆ್ಯಂಡ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. And thank you so much. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಸಪೋರ್ಟ್ ಮಾಡಿ.
ನಾನು ನನ್ನ ತಮ್ಮ ಇಬ್ಬರೂ ಪೂಜೆಗೆ ದೇವರ ಸಾಮಾನುಗಳಂತ ಪೂಜೆ ಐಟಮ್ಸ್ ತಗೊಬರೋದಕ್ಕೆ ಹೋಗ್ತಾ ಇದ್ದೀವಿ.
ಹಂಗೆ ಹೇಳ್ಕೊಂಡು. ಹೂ ಹಾಕಿಲ್ಲ.
ನಾವು ಸಸಿ ನೆಡೋಕ್ಕಿಂತ ಮುಂಚೆ ದೊಡ್ಡವರೆಲ್ಲ ಸೇರಿ, ನನಗಂತೂ ಸಂಪ್ರದಾಯ ಗೊತ್ತಿಲ್ಲ, ಸೊ ಅವರೇ ಸಂಪ್ರದಾಯ ಪ್ರಕಾರ ಮಾಡ್ತಿದ್ದಾರೆ. ಏನಪ್ಪ ಅಂತಂದರೆ, ಸ್ವಲ್ಪ ಜಾಗನ ಕ್ಲೀನ್ ಮಾಡಿಕೊಂಡು ಅಲ್ಲಿ ಒಂದು ಮೂರು ಕಲ್ಲಿಟ್ಟು ದೇವರಂತ ಪೂಜೆ ಮಾಡ್ತಾರೆ, ಸರಿನಾ? ಅಂದರೆ ಬಿಫೋರ್ ಸಸಿ ನೆಡೋಕ್ಕೂ ಮುಂಚೆ ಈ ರೀತಿಯಾಗಿ ಪೂಜೆ ಮಾಡಿ, ಕಾಯಿ ಹೊಡೆದು ಎಲ್ಲ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ತೀವಿ. ಇದೆಲ್ಲ ಆದಮೇಲೆ ಸಸಿ ನೆಡೋದು. ಅಂದರೆ ಯಾರು ಪೂಜೆ ಮಾಡ್ತಾರೆ, ಲೈಕ್ ಏನಾದ್ರು ದೇವ್ರ ಹತ್ರ ಕೇಳಿಕೊಂಡು, ದೇವರೇ ನಮ್ಗೆ ಈ ಥರ ಬೆಳೆ ಕೊಡು ಅಂತ ಕೇಳಿಕೊಂಡು ಇದು ಮಾಡೋದು. ಆ್ಯಂಡ್ then ನಾನು ಇಲ್ಲಿ ಐದು ಸಸಿ ನೆಟ್ಟೆ. ಆ ಐದು ಸಸಿಗೆ ನನ್ನ ತಮ್ಮ ಸ್ವಲ್ಪ ನೀರು ಹಾಕ್ತಾ ಇದ್ದಾನೆ.
ఓ మల్లపురా, ఆయన పైపు అయితే రెడీ చేస్తా ఉన్నదా మడతపడి.
ಸೊ ಸಸಿ ಇಡೋಕ್ಕಿಂತ ಮುಂಚೆ ಈ ರೀತಿಯಾಗಿ ಕೋಲಿಂದ ಒಂದು ಹೋಲ್ಗಳು ಇಟ್ಕೊಂಡು ಹೋಗ್ತೀವಿ. ಎಲ್ಲಿ ನೆಂದಿದೆ ಅಲ್ಲಿ ಮಾತ್ರ ಇದನ್ನ ಇಡ್ತೀವಿ. ಆ್ಯಂಡ್ ಇಟ್ಮೇಲೆ ಈ ರೀತಿಯಾಗಿ ಸಸಿಗಳನ್ನ ನೆಡ್ತೀವಿ. ಸಿಕ್ಕಾಪಟ್ಟೆ ಸೊಟ್ಟ ನೋವಾಗುತ್ತೆ.
ಫೈನಲಿ ಮುಗೀತು. ಮುಗ್ದಿಲ್ಲ, ಒಂದು ಎರಡು ಮೂರು ನಾಲ್ಕು ಲೈನ್ ಆಗೈತೆ. ಅಂದರೆ ನಾಲ್ಕು ಲೈನ್ ಅಂದರೆ ಎಷ್ಟು ಮಚ್ಚ? ಹಂಗೆ ಮೇಲೆ ದಿಬ್ಬಿ ಫುಲ್ಲು, ಕೆಳಗಡೆ ದಿಬ್ಬಿ ಫುಲ್ಲು, ಕೆಳಗಡೆ ದಿಬ್ಬಿ ಫುಲ್ಲು. ಒಂದು ಎರಡು ಮೂರು ನಾಲ್ಕು ಐದು, ಐದು ದಿಬ್ಬಿ ಆಗಿದೆ. ಸೊ ಇನ್ನು ಕೆಳಗಡೆ ಮೇಲ್ಗಡೆ ಬಾಕಿ ಐತೆ, ಅದು ನಾಳೆ. ಸೊ ಇವತ್ತಿಷ್ಟೇ. ಕೆಲಸ ಎಲ್ಲ ಆಗಿ ಕೈ ಕಾಲೆಲ್ಲ ನೀಟಾಗಿ ತೊಳ್ಕೊಳಕ್ಕೆ ಬಂದಿದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ. Bye bye, see you next vlog.